ನಲವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ ಟ್ಯಾನ್ ಸ್ಕ್ವೇರ್ ಫೋರ್ಟಿ ಫೈವ್ ಡಿಗ್ರಿ ಮೈನಸ್ ಸೈನ್ ಸ್ಕ್ವೇರ್ ಥರ್ಟಿ ಡಿಗ್ರಿನ ನ ಕಂಡು ಹಿಡಿಯಿರಿ ಸೊ ಇಲ್ಲಿ ಟ್ಯಾನ್ ಸ್ಕ್ವೇರ್ ಫೋರ್ಟಿ ಫೈವ್ ಡಿಗ್ರಿ ಸೊ ಟ್ಯಾನ್ ಫೋರ್ಟಿ ಫೈವ್ ಡಿಗ್ರಿ ಏನಾಗುತ್ತೆ ಹೇಳಿ ಒನ್ ಹೋಲ್ ಸ್ಕ್ವೇರ್ ಮೈನಸ್ ಸೈನ್ ಥರ್ಟಿ ಡಿಗ್ರಿ ಏನಾಗುತ್ತೆ ಒನ್ ಬೈ ಒನ್ ಬೈ ಅಲ್ವಾ ಸೊ ಸೈನ್ ಥರ್ಟಿ ಡಿಗ್ರಿ ಏನಾಗುತ್ತೆ ಒನ್ ಬೈ ಟೂ होल स्क्वेर आगते सो वन मैन बै फोर आगते सो फोर मैनस डिवाइडेड बाय फोर सो थ्री बै फोर ओके स्क्वेर फोर्टी फैग्री मैन सैन स्क्वायर थर्टी डिग्री मेले थ्री बै फोर आगत मक